Kalaburagi ಮಹಾನಗರ ಪಾಲಿಕೆ ಸಾಮಾನ್ಯ ಸಭೆಯು ಪಾಲಿಕೆಯ ಮಹಾಪೌರರಾದ ಯಲ್ಲಪ್ಪ ನಾಯ್ಕೋಡಿ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಸಭೆಯಲ್ಲಿ ಭಾಗವಹಿಸಿದ್ದ ಪಾಲಿಕೆ ಸದಸ್ಯರು ನಗರದ ವಿವಿಧ ಬಡಾವಣೆಯ ಸಮಸ್ಯೆಗಳನ್ನು ಸಭೆಯಲ್ಲಿ ಪ್ರಸ್ತಾಪಿಸಿದರು. ನಗರದ ಟೌನ್ ಹಾಲ್ನಲ್ಲಿ Kalaburagi ಮಹಾನಗರ ಪಾಲಿಕೆಯ ಮಹಾಪೌರರಾದ ಯಲ್ಲಪ್ಪ ನಾಯ್ಕೋಡಿ ಅವರ ಅಧ್ಯಕ್ಷತೆಯಲ್ಲಿ ದ್ವಿತೀಯ ಸಾಮಾನ್ಯ ಸಭೆ ಜರುಗಿತು. ಸಭೆಯಲ್ಲಿ ಭಾಗವಹಿಸಿದ ವಿವಿಧ ವಾರ್ಡ್ನ ಬಿಜೆಪಿ, ಕಾಂಗ್ರೆಸ್ ಹಾಗೂ ಜೆಡಿಎಸ್ ಪಕ್ಷದ ಸದಸ್ಯರುಗಳು ನಗರ ಹಾಗೂ ತಮ್ಮ ತಮ್ಮ ವಾರ್ಡ್ ಜನರ ಸಮಸ್ಯೆಗಳನ್ನು ಸಭೆಯ ಮುಂದಿಟ್ಟರು. ಇನ್ನು ನಗರದಲ್ಲಿ ರಸ್ತೆ ಬದಿಯಲ್ಲಿ ಫುಟ್ಪಾತ್ಗಳ ಮೇಲೆ ಸ್ಥಾಪಿಸಲಾದ ಗೂಡಂಗಡಿಗಳ ತೆರವಿಗೆ ಕುರಿತು ಸುದೀರ್ಘ ಚರ್ಚೆ ನಡೆಸಲಾಯಿತು. ಸಭೆಯಲ್ಲಿ ಪಾಲಿಕೆ ಆಯುಕ್ತರಾದ ಭುವನೇಶ್ ಪಾಟೀಲ್, ದೇವಿದಾಸ್ ಸೇರಿದಂತೆ ಅನೇಕರು ಅಧಿಕಾರಿಗಳು ಹಾಗೂ ಪಾಲಿಕೆಯ ಸದಸ್ಯರು ಭಾಗವಹಿಸಿದರು.
ಇಲ್ಲಿ ತನಕ ಚರ್ಚೆ ಆಗಿದ್ದು 83 ತನಕ, 80 ತನಕ ಕಂಟಿನ್ಯೂ ಮಾಡಿ 84.
ಅಂಶ ಸಂಖ್ಯೆ 84, Discussion and decision regarding encroachment of roads and pedestrian roads in the limits of corporation.
ಈಗಾಗಲೇ ನಮ್ಮ ಹಿರಿಯ ಸದಸ್ಯರು ದರ್ಗಾ ಸಾಹೇಬರ ಬಗ್ಗೆ ಸಂತಾಪ ಸೂಚನೆ ಮಂಡಿಸಿದರು. ಮೊದಲಿಗೆ ನಾನು ಮಾತಾಡ್ತೀನಿ ಸಾಹೇಬ್ರ ಬಗ್ಗೆ. ದರ್ಗಾ ಸಾಹೇಬರು ಮೊನ್ನೆ ತಾನೇ ನಮ್ಮನ್ನು ಅಗಲಿ, ಇಡೀ ನಮ್ಮ ಈ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒಂದು ತುಂಬಲಾರದ ನಷ್ಟ. ಏಕೆಂದರೆ ಕರ್ನಾಟಕ ಶರಣಬಸವೇಶ್ವರ ಸಂಸ್ಥಾನ ಮತ್ತು ಖಾಜಾ ಬಂದೇನವಾಜ್ ಸಂಸ್ಥಾನಗಳು ಒಂದು ಎರಡು ಕಣ್ಣುಗಳಿದ್ದ ಹಾಗೆ ನಮಗೆಲ್ಲ. ಆ ಸಂಸ್ಥಾನದ
और एक हिंदुस्तान की बहुत आला शख्सियत को खोया है, तो लिहाजा हम उनके इस
ಅದ್ರ ಇಲ್ಲ, ಅದ್ರ ತೆರವು ಮಾಡ್ತಂದ್ರೆ ಹೇಳಿ ನಿಮ್ಮ ಅಭಿಪ್ರಾಯ, ಅದ್ರ ತೆರವು ಮಾಡಿಸೋಣ.
ಅಂತ ದೊಡ್ಡ ಇಶ್ಯೂಗಳು ಬಿಟ್ಟು ಮಾಡ್ಬೇಕು ಸರ್. ಅವು ಮಾಡ್ಬೇಕು, ಅವು ಮಾಡಬೇಕು.
ಬರ್ರಿ, ಬರ್ರಿ ಸರ್,
ಅವು ಗಣೇಶ ಮಂದಿರ್ಲಿಂತ ಮಾಡ್ರಿ. ಗಣೇಶ ಮಂದಿರ ಬಲ್ಲಿ ನೋಡ್ರಿ, ಒಂದ್ ವೆಹಿಕಲ್ ನಿಂದ್ರಪ್ಲೆ ಇಲ್ಲ.
ಸದಸ್ಯರು ಆಯ್ತು, ಅದ್ರ ಮಾಡೋಣ.
ಒಂದ್ ವೆಹಿಕಲ್ ನಿಂದ್ರಪ್ಲೆ. ಟ್ರಾಫಿಕ್ದವ್ರಿಗೆ ಕರೀರಿ, ಟ್ರಾಫಿಕ್ದವ್ರನ್ನ ಕರೀರಿ. ಟ್ರಾಫಿಕ್ದೇ ಆದಂತ ಒಂದು ಟ್ರಾಫಿಕ್ದವ್ರಿಗೆ ಒಂದು ಏಕ್ ದೋ ಮಿನಿಟ್ ಸರ್,
Honourable mayor साहब, मैं दरगे साहब की बात काटना चाह रहा हूँ।
ಜಿ
ಏಕ್ ದೋ ಮಿನಿಟ್.
मैं दरगे साहब की बात यहाँ पे एक मिनट के लिए काटना चाह रहा हूँ।
ರೆಕಾರ್ಡ್ ತಮ್ಮಲ್ಲಿ ಇರ್ಬೇಕು. ಎಷ್ಟು ರೋಡ್ ಅದಾವ, ಎಷ್ಟು ಒತ್ತುವರಿ ಮಾಡ್ಯಾರ, ಎಷ್ಟು ಟೈಪ್ ಆಫ್ ರೋಡ್ ಅದಾವ, ಎಷ್ಟು ವಿಡ್ತ್ ರೋಡ್ ನಿಮ್ಮಲ್ಲಿ ರೆಕಾರ್ಡ್ ಇರ್ತದೆ. ನೀವು ಹೇಳ್ಬೇಕು ಎಲ್ಲಿ ಒತ್ತುವರಿ ಆಗಿದೆ ಅಂತೇಳಿ. ಈಗ ವಲಯ ಆಯುಕ್ತರು 1 ರಮೇಶ್ ಅವರು, ನೀವು ರಾಮ ಮಂದಿರದ ಹೇಳಿ, ರಾಮ ಮಂದಿರಲಿಂದ ಓವರ್ ಬ್ರಿಡ್ಜ್ ತನಕ ಹೇಳಿದಿರಿ, ಮಾಡಿರಲ್ಲ, ಅದು 100% ಒತ್ತುವರಿ ಮಾಡ್ಯಾರ.
ಮಾಡಿದ್ದೀವಿ ಸರ್. ಓಲ್ಡ್ ಸರ್, ಅದೇನೇ ಕ್ಲಿಯರ್ ಮಾಡಿದ್ದೀವಿ ಸರ್ ಎಲ್ಲ.
100% ಅದು ಪರ್ಮನೆಂಟ್ ಮಾಡ್ಕೊಂಡ್ರ. ಒಬ್ಬರೊಬ್ರು ಒಂದೊಂದು ಜಾಗದಾಗ ಲಕ್ಷ ಗಟ್ಟಲೆ ಖರ್ಚು ಮಾಡ್ಕೊಂಡ್ರು.
ಹೌದು
Sir,
ಅದು ರಿಕಾರ್ಡ್ ಮಾಡ್ರಿ ಅಂತ ಹೇಳ್ತಾರೆ, ರಿಕಾರ್ಡ್ ಇರ್ಬೇಕು ಅದು.
ಸರ್, ಸುಮಾರು ಅಂದರೆ ಒಂದು 30 clear ಮಾಡಿಸಿದ್ದೀನಿ ಸರ್.
sir, mayor साहब, मैं सर्विस रोड का बात नहीं कर रहा हूँ।
ಆಮೇಲೆ ಸರ್ವಿಸ್ ರೋಡ್ ಅಲ್ಲದೇನೆ Garden.
मैं सर्विस रोड का बात नहीं कर रहा हूँ। Service road encroachment is temporary encroachment.